ನೇಹಾ ಹಿರೇಮಠನು ಕೊಲೆ ಆಯಿತು, ಅಂಬ ಅಂಜಲಿ ಹಿರೇ ಅಂಬಿಗರವ್ರದ್ದು ಕೊಲೆ ಆಯಿತು. ಇವೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ದಕ್ಷ ಆಡಳಿತ ಅಧಿಕಾರಿ ಬೇಕು, ದಕ್ಷ ಆಡಳಿತ ಬೇಕಾ ಅಧಿಕಾರಿ ಬೇಕು ಅಂದ್ರೆ ದಕ್ಷ ಆಡಳಿತ ಅಧಿಕಾರಿ ಬಂದ್ರೂ ಕೊಲೆ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಯಾರು ಹೊಣೆ?
ಏನು ಎರಡು ಹತ್ಯೆಗಳು ನಡೆದ್ವು, ಅಂಜಲಿ ಹತ್ಯೆ ಆಗಿರ್ಬೋದು, ನೇಹಾ ಹತ್ಯೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಸೋ ಕಾಲ್ಡ್ ಲೀಡರ್ಸು ಬಿಳಿ ಶುಭ್ರವಾದಂಥ ಒಂದು ಬಟ್ಟೆಯನ್ನು ಹಾಕೊಂಡು ಬಿಟ್ಟು ಬೀದಿಗೆ ಬಂದು ತಾವೇ ಆ ಹೋರಾಟದ ತನಿಖೆಯನ್ನು ಮಾಡೋ ನಿಟ್ಟಿನೊಳಗೆ ರೋಡ್ನೊಳಗಿಳಿದ ಸಾಕಷ್ಟು ಸಾರ್ವಜನಿಕರಿಗೆ ಕಿರುಕುಳವನ್ನು ಕೊಟ್ಟರು. ಈ ಸಂದರ್ಭದಲ್ಲೂ ದೇವಪ್ಪಜ್ಜರ ಕೊಲೆಯಾಗಿದೆ. ಈ ಘಟನೆಯನ್ನು ಅಟ್ಲೀಸ್ಟು ಮಾನವೀಯ ಮೌಲ್ಯದ ಮೇಲೆ ಅದನ್ನು ಖಂಡನೆ ಮಾಡುವಂಥ ನಿಟ್ಟಿನಲ್ಲಾದರೂ ಇವತ್ತು ಈ ಸೋ ಕಾಲ್ಡ್ ಲೀಡರು ಧ್ವನಿ ಹಬ್ಬಿಸ್ಲಿಲ್ಲ ಅಂತಂದ್ರೆ ನಮಗೆ ಬಹಳಷ್ಟು ದುಃಖ ಆಗ್ತದೆ.
ಕೊಲೆ ಮಾಡಿದವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅವ್ರಿಗೆ. ಯಾಕಂದ್ರೆ ಅಮಾಯಕರಿಗೆ ಅಡ್ಡಾಡೋದು ಭಾಳ ಕಠಿಣ.
Hubballi ಯ ಈಶ್ವರ ನಗರದ ದಕ್ಷಿಣ ವೈಷ್ಣೋದೇವಿ ದೇವಸ್ಥಾನದ ಪ್ರಧಾನ ಅರ್ಚಕ ದೇವೇಂದ್ರಪ್ಪ ಹೊನ್ನಳ್ಳಿ. ದೇವೇಂದ್ರಪ್ಪ ದೇವೇಂದ್ರಪ್ಪ ಅಜ್ಜ ಅಂತಲೇ ಪ್ರಸಿದ್ಧಿಯಾದಂಥ ಅರವತ್ತ್ಮೂರು ವಯಸ್ಸಿನ ದೇವಪ್ಪಜ್ಜನ ಏನು ಒಂದು ನಿನ್ನೆ ಭಾನುವಾರ ಸಾಯಂಕಾಲ ಏಳು ಗಂಟೆ ಅಷ್ಟೊತ್ತಿಗೆ ಕೊಲೆಯಾಗಿದ್ದು, ಈ ಒಂದು ಕೊಲೆಯಿಂದ Hubballi ಧಾರವಾಡದ ಜನತೆ ಬೆಚ್ಚಿ ಬಿದ್ದಿದೆ. ಕಳೆದ ಆರು ತಿಂಗಳಿನಿಂದ ಇಂತಹ ಘಟನೆಗಳಿಗೆ ಸಾಕ್ಷಿಯಾದಂಥ ಛೋಟಾ ಮುಂಬೈ ಅವಳಿ ನಗರ ಏನು ಕಳೆದ ಆರು ತಿಂಗಳಿನಲ್ಲಿ ನೇಹಾ ಹಿರೇಮಠ್ ಕೊಲೆ ಆಗಿರ್ಬೋದು ಮತ್ತು ಅಂಜಲಿ ಅಂಬಿಗೇರ್ ಕೊಲೆ ಆಗಿರ್ಬೋದು, ಇವೆರಡು ಕೊಲೆಗಳು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಅದೇ ಥರನಾಗಿ ನಿನ್ನೆ ಸಾಯಂಕಾಲ ದೇವಪ್ಪಜ್ಜನ ಏನೋ ಒಂದು ಕೊಲೆಯಾಗಿದೆ. ಈ ಒಂದು ಕೊಲೆಯಿಂದ ಅವಳಿ ನಗರದ ನಿದ್ದೆಯನ್ನು ಕೆಡಿಸಿದೆ ಅಂತಲೇ ಹೇಳಬಹುದು.
Hubballi ಯ ಅತ್ಯಂತ ಪ್ರಸಿದ್ಧ ದೇವಾಲಯ ವೈಷ್ಣೋದೇವಿ ದೇವರ ಸಂಸ್ಥಾಪಕರಾಗಿರುವಂಥ ದೇವಪ್ಪಜ್ಜ ಕುಸುಗಲ್ ಅವರ ಹತ್ಯೆ ನಿನ್ನೆ ಏನು ನಡೆದಿದೆ, ಆ ಹೀನ ಒಂದು ಘಟನೆಯನ್ನು, ಆ ಕೊಲೆಯ ಘಟನೆಯನ್ನು ನಾವು ತೀವ್ರವಾಗಿ ಈ ಸಂದರ್ಭದಲ್ಲಿ ಮಾನವೀಯ ಮೌಲ್ಯದ ಆಧಾರದ ಮೇಲೆ ಖಂಡನೆ ಮಾಡ್ತೇವೆ. ಕಳೆದ ಸುಮಾರು ದಿನಗಳಿಂದ ಏನು ಚುನಾವಣಾ ಹಂತ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, Hubballi ಒಳಗೆ ಏನು ಎರಡು ಹತ್ಯೆಗಳು ನಡೆದ್ವು, ಅಂಜಲಿ ಹತ್ಯೆ ಆಗಿರ್ಬೋದು, ನೇಹಾ ಹತ್ಯೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಸೋ ಕಾಲ್ಡ್ ಲೀಡರ್ಸು ಬಿಳಿ ಶುಭ್ರವಾದಂಥ ಒಂದು ಬಟ್ಟೆಯನ್ನು ಹಾಕೊಂಡು ಬಿಟ್ಟು ಬೀದಿಗೆ ಬಂದು ತಾವೇ ಆ ಹೋರಾಟದ ತನಿಖೆಯನ್ನು ಮಾಡೋ ನಿಟ್ಟಿನೊಳಗೆ ರೋಡ್ನೊಳಗಿಳಿದ ಸಾಕಷ್ಟು ಸಾರ್ವಜನಿಕರಿಗೆ ಕಿರುಕುಳವನ್ನು ಕೊಟ್ಟರು. ಮತ್ತು ಅದರೊಳಗೆ ಪೊಲೀಸ್ ಇಲಾಖೆಯ ಆಯುಕ್ತರಾಗಿರುವಂಥ ಕಮಿಷನರು ದಕ್ಷತೆಯಿಂದ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತಂದು ಹೇಳಿ ಅವರ ಜಾತಿಯನ್ನು ಹಿಡಿದು ತೀವ್ರವಾಗಿ ಹಲಬಿದ್ರು. ಮತ್ತು ದಕ್ಷ ಪೊಲೀಸ್ ಆಯುಕ್ತರು ಇವತ್ತು Hubballi ಧಾರವಾಡಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಸಂದರ್ಭದಲ್ಲೂ ದೇವಪ್ಪಜ್ಜರ ಕೊಲೆಯಾಗಿದೆ.
ಈ ಘಟನೆಯನ್ನ ಅಟ್ಲೀಸ್ಟ್ ಮಾನವೀಯ ಮೌಲ್ಯದ ಮೇಲೆ ಅದನ್ನ ಖಂಡನೆ ಮಾಡುವಂಥ ನಿಟ್ಟಿನಲ್ಲಾದರೂ ಇವತ್ತು ಈ ಸೋ ಕಾಲ್ಡ್ ಲೀಡರು ಧ್ವನಿ ಹಬ್ಬಿಸ್ಲಿಲ್ಲ ಅಂತಂದ್ರೆ ನಮಗೆ ಬಹಳಷ್ಟು ದುಃಖ ಆಗ್ತದೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅಂತಂದ್ರೆ, ಯಾವುದೇ ಹತ್ಯೆ ಆಗಿರ್ಬೋದು ಅಥವಾ ಹತ್ಯೆಗೊಳಗಾದವರು ಹತ್ಯೆ ಮಾಡದಂಥವ್ರು, ಅವರಿಬ್ಬರ ಮಧ್ಯೆ ಅಂಥ ಹತ್ಯೆ ನಡೀತದ ಅಥವಾ ಹತ್ಯೆ ಮಾಡ್ತೀವಿ ಅನ್ನುವಂಥ ಪರಸ್ಪರ ವಿಚಾರಗಳು ಅವ್ರಿಗೂ ಗೊತ್ತಿರೋದಿಲ್ಲ. ಪರಸ್ಪರ ಕೊಲೆ ಮಾಡೋರಿಗೆ ಮತ್ತು ಕೊಲೆ ಆಗೋರ್ಗೆ ಆ ವಿಚಾರಗಳು ಗೊತ್ತಿಲ್ಲ ಅಂತಂದಾಗ ತನಿಖೆ ಮಾಡಿ ಆರೋಪಿಗಳನ್ನು ಜೈಲಿಗಟ್ಟಬೇಕಾದಂಥ ಅಧಿಕಾರಿಗಳಿಗೆ ಆ ವಿಷಯದ ಮಾಹಿತಿ ಹೆಂಗಿರ್ತದ ಅನ್ನುವಂಥ ಪರಿಜ್ಞಾನ ಹಿಂದೆ ಚುನಾವಣಾ ಸಂದರ್ಭದೊಳಗೆ ಯಾವ ಲೀಡರು ಸಹಿತ ಅದನ್ನು ಸ್ಪಷ್ಟಪಡಿಸಲಿಲ್ಲ ಮತ್ತು ಅದರ ಮೇಲೆ ಬೆಳಕು ಚೆಲ್ಲುವಂಥ ಕೆಲಸ ಮಾಡಲಿಲ್ಲ.
ಮದಿ ಮದುವೆ ಆಗಿತ್ತು ಮದುವೆ ಆಗಿತ್ತು
ಅವ್ರ ಫ್ಯಾಮ್ಲಿಯಾಗ ಯಾರ್ಯಾರು ಯಾರ್ಯಾರು
ಮದುವೆ ಆಯ್ತು ರೀ.
ಹಾ, ಮಕ್ಕಳು?
ಇದ್ರಿ ಅವ್ರ ಫ್ಯಾಮ್ಲಿಯಾಗ? ಎಷ್ಟು ಜನ ಇದ್ರು?
ಅವ್ರ ಮಕ್ಕಳು ಇಬ್ಬರು ಹೆಣ್ಮಕ್ಳು ರೀ, ಒಬ್ಬ ಗಂಡು ಮಗ.
ಹ್ಮ್.
ಅಲ್ರಿ.
ಏನ್ ಆಸ್ತಿ ಆಸ್ತಿ ವಿಚಾರಕ್ಕೆ ಏನೋ ಗಲಾಟೆ ಗಲಾಟೆ ಆಗಿದ್ವು ಏನು?
ಏನಿಲ್ಲ ರೀ. ನಾವು ಅಣ್ಣ ತಮ್ಮ ರೀ, ಈಗ ನಾವು ಕೂಡಿದ್ದೀವಿ ರೀ.
ಹ್ಮ್
ಆಸ್ತಿ ವಿಚಾರಗಳಂತೂ ಏನೂ ಇಲ್ಲ ರೀ, ಅದ್ರ ಬಗ್ಗೆ ಏನೂ ಇಲ್ಲ.
ಹ್ಮ್ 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 ಹ್ಮ್.
ಅವ್ರು
ಈಗ ನಿನ್ ಹಿಂದಕ್ಕೊಮ್ಮೆ ಹೊಡೆದಿದ್ರಲ್ಲ, ಅವ್ರು ಯಾರು?
ಅವ್ರಿಗೆ ಗೊತ್ತಿಲ್ಲ ರೀ. ನಾನು ಕುಸಗಲಾಗ, ಇವ್ರು ಇಲ್ಲಿ ವಿದ್ಯಾನಗರ.
ಹ್ಮ್.
ಆ, ನಿನ್ನೆ ರಾತ್ರಿ ಸುಮಾರು ಏಳು ಇಪ್ಪತ್ತರ ಸಮಯದಲ್ಲಿ ಈಶ್ವರ ನಗರ, ನಮ್ಮ Hubballi ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ A P M C police ಠಾಣಾ ಸರಹದ್ದಿನಲ್ಲಿ ಬರುವಂಥ ಏರಿಯಾ, ಅಲ್ಲಿ ದೇವೇಂದ್ರಪ್ಪ ಅನ್ ಅನ್ನೋ ಒಬ್ಬರು ವೈಷ್ಣೋದೇವಿ ಮತ್ತು ಯಲ್ಲಮ್ಮ ದೇವಿ ಆರಾಧಕರೇನಿದ್ದಾರೆ, ಅವ್ರದ್ದು ಅವ್ರ ಮೇಲೆ ಹಲ್ಲೆ ಮಾಡಲಾಗಿತ್ತು, ಅಪರಿಚಿತ ವ್ಯಕ್ತಿ. ಆ, ನಂತರದಲ್ಲಿ ಅವರು ಆ, ಕಿಮ್ಸ್ ಆಸ್ಪತ್ರೆಗೆ ಸೇರಿಸುವಂಥ ಸಂದರ್ಭದಲ್ಲಿ ಮೃತ ಹೊಂದಿರುತ್ತಾರೆ. ಸೊ ಈ ನಿಟ್ಟಿನಲ್ಲಿ ನಿನ್ನೆ ರಾತ್ರಿಯಿಂದಲೇ ನಮ್ಮ ಅಧಿಕಾರಿಗಳು ಎಲ್ಲ ರೀತಿಯ ಆ, ಎಲ್ಲ ಆಯಾಮಗಳನ್ನು ಒಳಗೊಂಡಂತೆ ಒಂದು ಸಮಗ್ರ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆ, ಈಗಾಗಲೇ ಈ ಕೇಸ್ ಸಂಬಂಧಿಸಿದಂತೆ ಸುಮಾರು ಆ, ಮೃತರ ಪರಿಚಯ ಇದ್ದಂಥವ್ರು, ಅವರ ಸಂಬಂಧಿಕರು ಮತ್ತು ಅವರ ಸ್ನೇಹಿತರು ಮತ್ತು ಇವರು ಆರಾಧನೆ ಸಂದರ್ಭದಲ್ಲಿ ಅವ್ರ ಜೊತೆ ತೊಡಗಿಸ್ಕೊಂಡಿದ್ದಂಥ ಭಾಳಷ್ಟು ಜನ, ಅಂದರೆ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಜನರನ್ನು ಈಗಾಗಲೇ ನಾವು ಆ, ಮಾಹಿತಿ ಕಲೆ ಹಾಕಲಿಕ್ಕೆ ವಿಚಾರಣೆಯನ್ನು ಮಾಡಿದ್ದೇವೆ. ಅದ್ರ ಜೊತೆ ಜೊತೆಗೆ ನಮ್ಮ ಟೆಕ್ನಿಕಲ್ ವಿಂಗ್ ಏನಿದೆ ಅದು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ನಿನ್ನೆ ರಾತ್ರಿಯಿಂದನೇ ಆ, ಸಾಕಷ್ಟು ಅಂಗಡಿ ಮುಗ್ಗಟ್ಟುಗಳು ಮತ್ತು ಮನೆಗಳು ಅಲ್ಲಿದ್ದವರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಆರೋಪಿ ಮೂವ್ಮೆಂಟ್ ಬಗ್ಗೆ ಏನಾದರೂ C C T V footage ಸಿಗುತ್ತಾ ಅನ್ನೋಂಥದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದೆ. ಅದ್ರ ಜೊತೆಗೆ ಆ, ಮೃತ ವ್ಯಕ್ತಿ ಮತ್ತು ಅವರ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನಾದರೂ ಮಾಹಿತಿ ಸಿಗ್ಬೋದು ಅಂತ ಬೇರೆ ಅವ್ರ ಮೊಬೈಲ್ ವಿಚಾರವಾಗಿರ್ಬೋದು, ಅವ್ರ ನಂಬರು, ಅವ್ರ ಮೂಮೆಂಟು ಪ್ರತಿಯೊಂದನ್ನು ಕಲೆ ಹಾಕುವಂಥ ಕೆಲಸ ಮಾಡ್ತಾ ಇದೆ. ಸೊ ಸ್ಥಳೀಯರಿಗೆ ಸ್ಪಷ್ಟವಾಗಿ ಗೊತ್ತಿಲ್ಲ, ಯಾಕಂದರೆ ಸುಮಾರು ಏಳು ಇಪ್ಪತ್ತರ ಸಮಯದಲ್ಲಿ ಅವ್ರ ದೇವಸ್ಥಾನ ಮುಚ್ಕೊಂಡು ಹಿತ್ಲು ಬಾಗಿಲಲ್ಲಿ ಹೋಗ್ತಾರೆ. ಅಲ್ಲಿ ಒಂದು ಅಂಗಡಿ ಇದೆ, ತಾವೆಲ್ಲ ಗಮನಿಸಿದಿರಿ. ಆ ಅಂಗಡಿಯಲ್ಲಿ ಒಬ್ಬಳು ಹೆಣ್ಮಕ್ಳು ಇರ್ತಾಳೆ. ಆಕೆ ಕಸ್ಟಮರ್ಸ್ ಯಾರಾದರೂ ಬಂದರೆ ಅವ್ರು ನೋಡ್ತಾರೆ ಹೊರತು ಹೊರಗಡೆ ಎಲ್ಲ ನಾನು ನೋಡಲ್ಲ ಸರ್, ನಾನು ಯಾರನ್ನೂ ಗಮನಿಸಿಲ್ಲ ಅಂತ ಹೇಳ್ತಾರೆ. ಮತ್ತು ಅಲ್ಲಿದ್ದಂಥವ್ರು ಈ ಕಡೆ ಹೋದ್ರು ಆ ಕಡೆ ಹೋದ್ರು, ಯಾರೋ ಒಬ್ಬ ಓಡೋದಂಗಾಯ್ತು ಈ ಥರ ಹೇಳ್ತಾರೆ. ಅದು ಯಾವುದು ಸ್ಪಷ್ಟವಾಗಿ ಯಾರೂ ನಿಖರವಾಗಿ ಹೇಳಲ್ಲ. ಸೊ ಹಂಗಾಗಿ ನಾವು ಟೆಕ್ನಿಕಲ್ ಇನ್ಪುಟ್ಸು ಅದ್ರ ಜೊತೆ ಜೊತೆಗೆ ಆ, ಸಾಕಷ್ಟು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಏನಿದೆ ಅಲ್ಲಿ ಸ್ಥಳೀಯರು ಮತ್ತು ಸ್ವಾಮೀಜಿಯವರ ಜೊತೆ ಬರ್ತಿದ್ದಂಥ ಭಕ್ತರು ಯಾರಿದ್ರು ಅವರು, ಮತ್ತು ಕಸ್ಟಮರ್ಸ್ ರೀತಿಯಲ್ಲಿ ಬರ್ತಾರೆ, ಅಂದರೆ ಏನಾದ್ರು ಸಮಸ್ಯೆಗಳಿದ್ದಾಗ ಪರಿಹಾರ ಮಾಡಿಸ್ಕೊಳ್ಳಿಕ್ಕೆ ಬರ್ತಾರೆ. ಅವರೆಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾಹಿತಿ ಕಲೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಮೂವತ್ತೊಂದರಂದು ಕೂಡ ಒಂದು ಘಟನೆ ಅವ್ರ ಮನೆಯಲ್ಲಿ ವಿದ್ಯಾನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಡೆದಿರುತ್ತೆ. ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಮನೆಗೆ ಏನೋ ಸಮಸ್ಯೆ ಇದೆ ಅಂತ ಡಿಸ್ಕಷನ್ ಮಾಡಲಿಕ್ಕೆ ಬಂದು ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಓಡೋಗಿರ್ತಾನೆ. ಆ ಪ್ರಕರಣ ಕೂಡ ನಾಪತ್ತೆ ಪ್ರಕರಣ ಆಗಿರುತ್ತೆ. ಅಂದರೆ ನಮ್ಮಲ್ಲಿ ಸಿ ರಿಪೋರ್ಟೆಡ್ ಕೇಸ್ ಅಂತ ಹೇಳ್ತಾರೆ. ಆ ಪ್ರಕರಣ ಆ್ಯಕ್ಚುಲಿ ನಾಲ್ಕು ದಿವಸ ಲೇಟಾಗಿ ಅವ್ರು ರಿಪೋರ್ಟ್ ಮಾಡ್ತಾರೆ. ಏಪ್ರಿಲ್ ನಾಲ್ಕನೇ ತಾರೀಕು ರಿಪೋರ್ಟ್ ಮಾಡಿದ್ದಾರೆ. ಅದಾದಮೇಲೆ ಆಗಸ್ಟ್ ಹದಿನಾರನೇ ತಾರೀಕು ಇದು ಪತ್ತೆ ಆಗದೇ ಇರುವಂಥ ಪ್ರಕರಣ ಅಂತಂದು ಸಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದನ್ನು ನ್ಯಾಯಾಲಯ ಕೂಡ ನಂತರದಲ್ಲಿ ಸೆಪ್ಟೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದೆ.
ಅವ ಬಾಲ್ಯದಿಂದಲೂ ಒಂದು ಆಧ್ಯಾತ್ಮಿಕ ಜೀವನ ಬೆಳೆದವ. ಒಂದು ಹಾಳಿ ಇದ್ರೆ ಅವ್ನು ಮೂವತ್ತು ಸಲ ನಮಸ್ಕಾರ ಮಾಡಿ ಅಗ್ನಿ ಒಂದು ಆಧ್ಯಾತ್ಮಿಕ ಜೀವನದಾಗ ಒಂದು ಪಾಕಿಟ್ನಾಗ ಮಾಡ್ಕೊಂಡು ಅದನ್ನ ಅಗ್ನಿ ನಿವ್ವಳವಾಗಿ ಗಟ್ಟಿ ಇಟ್ಕೊಂಡು ಅಡ್ಡಾಡವ. ಏನೋ ಬರ್ಬರ್ತಾ ಬರ್ಬರ್ತಾ ಅವನು ಒಂದು ಜ್ಞಾನ ಶಕ್ತಿಯೋ ಅಥವಾ ಏನೋ ದೈವಭಕ್ತಿನೋ ಅವ ಹೇಳಿದ್ದು ಒಂದೀಟು ಅವರಿಗೆ ತಾಯಂದಿರಿಗೆ ಮತ್ತು ಯಾರು ಆಪತ್ತು ಬಂದಾಗ ಹೇಳ್ತಿದ್ದ, ಅವ್ರಿಗೆ ಸಕ್ಸಸ್ ಆಕ್ಕೊಂತ ಬಂದುಬಿಡ್ತು. ಹೀಗಾಗಿ ಅವಂಗೆ ಭೂತಾನ್ ದೊರೆ ಸಹಿತ ಕರೆಸಿದ ಕುಸುಗಲ್ಲಿಗೆ, ಭೂತಾನ್ ದೊರೆನ ಕರೆಸಿದ್ದ. ನಾವೆಲ್ಲರೂ ಅವ್ನು ವಿಜೃಂಭಣೆಯಿಂದ ಕುಸುಗಲ್ಲಾಗ ಸ್ವಾಗತ ಮಾಡಿ ಆಮ್ಯಾಗ ಅವ್ನು ದೊರೆನೂ ಸನ್ಮಾನ ಮಾಡಿ ಕಳಿಸಿದ್ವಿ. ಆಮ್ಯಾಗ ಇತ್ತಿತ್ತಲಾಗಿ ಬರ್ಬರ್ತಾ ಮತ್ತೊಟ್ಟು ಹೆಚ್ಚಾತಲ್ಲ ವಿನಃ ಕಡಿಮೆ ಆಗಲಿಲ್ಲ ಅವನು ಇದು ಆಧ್ಯಾತ್ಮಿಕ ಒಂದು ಚರಿತ್ರೆ. ಏನೋ ಮಾತಾಡಿದ್ದು ಅವ್ನು ಬಂಗಾರನ ಅನ್ನುವಂಥ ಬ ಪರಿಸ್ಥಿತಿಯಾಗಿದ್ದ. ಆದರೆ ಇದು ಗ ಬರ್ಬರ್ತಾ ಬರ್ಬರ್ತಾ ಒಂದೀಟು ಅವಂಗೆ ಒಟ್ಟು ಏನು ಮೊನ್ನೆನೂ ಒಂದು ಎರಡು ವರ್ಷದಿಂದ ಒಂದೀಟು ಮನ್ಯಾಗ ಊಟ ಕೊಟ್ಟು ಅವ್ನಿಗೆಲ್ಲ ಎಲ್ಲ ಕಷ್ಟಪ್ಪ ಅಂತ ಹೇಳಿದರೆ ಒಬ್ಬ ಚಾಕು ಹಾಕಿ ಹೋದ. ಹೊಳ್ಳಿ ನಾವು ಮೂರು ಮೂರು ನಾಲ್ಕು ದಿನಕ್ಕೆ ಬಂದು ಮಾತಾಡ್ಸಿ ಹೋದ್ವಿ. ಆಮ್ಯಾಗ ಈಗ ಮೊನ್ನೆ ನೋಡಿರಿ ಎಂಥ ದುರ್ಘಟನೆ ಇದು.
ಹ್ಮ್.
ಇನ್ನು ಇನ್ನು ಏನು ನಾವು ಇನ್ನು ಅದ್ರ ಬಗ್ಗೆ
ಮೊದಲ್ ಮೊದಲೇನವರು ತೆಗ್ಗು ಕಡಿದು, ಪಾಯ ಕಡಿದು ಕೆಲಸ ಮಾಡ್ತಿದ್ರು.
ಎಲ್ಲ ಸಗಣಿ ಸಹಿತ ಹಿಡ್ಕೊಂಡು ಅಡ್ಡಾಡಿದವ.
ಹಾಂ.
ಒಂದು ಸೈಕಲ್ ಕೊಟ್ಟಿದ್ವಿ ಅವಂಗೆ, ಮೂರು ಆಶಾಡ್ತಿದ್ವಿ ನಾವು. ಒಂದು ಸಗಣಿ ಸಹಿತ ಸಿಕ್ಕರೆ ಮೂವತ್ತು ಸಲ ಅದನ್ನ ಸಗಣಿ ತೊಗೊಂಡು ಅಡ್ಡಾಡ್ತಿದ್ದ. ಆ ಬುಟ್ಟ್ಯಾಗ ಇಟ್ಕೊಂಡು ಹೊಲಕ್ಕೆ ಹೋಗಿ ಒಗದು. ಬಾಲ್ಯ ಜೀವನದಿಂದ ಕಷ್ಟ ಜೀವಿನ ಅವ.
ಏನಾಗ.
ಕೊಲೆ ಮಾಡಿದ್ರೆ ಗಲ್ಲು ಶಿಕ್ಷೆ ಆಗ್ಬೇಕು ಅವ್ರಿಗೆ. ಯಾಕಂದ್ರೆ ಅಮಾಯಕರಿಗೆ ಅಡ್ಡಾಡೋದು ಭಾಳ ಕಠಿಣ. ಇನ್ನು ಮು ವಯಸ್ಸೈತಿ, ನೀವು ಓಡಾಡ್ತೀರಿ, ನಮಗೆ ಓಡಾಡ್ದಂಥವ್ರಿಗೆ ಮುಂದೆ ಇದು ನಮ್ಮ ಸರ್ಕಾರ ಒಂದು ಬಿಗಿ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ ನಾವು ಅಡ್ಡಾಡಿ ಅವ್ರ ಜೊತೆ ಹೊಡ್ಕೊಂಡು ಅಡ್ಡಾಡ್ತಾರೆ. ಇನ್ನು ಇದ್ರ ಬಗ್ಗೆ ಸರ್ಕಾರದವರು ಒಂದು ಮತ್ತು ಈ ಪೊಲೀಸ್ ಸಿಬ್ಬಂದಿಯವರು ಒಂದಿಷ್ಟು ಕಟ್ಟುನಿಟ್ಟಿನ ಒಂದು ಜವಾಬ್ದಾರಿ ತೊಗೊಳ್ಳಿ ಅಂತ ನಾ ಹಾರೈಸ್ತೇನೆ.
ದೇವಪ್ಪ ದೇವಪ್ಪಜ್ಜವರ ಏನು ಕೊಲೆ ಆಯಿತು, ಆ ಕೊಲೆಯನ್ನು ನಾವು ಖಂಡನೆ ಮಾಡ್ತೇವೆ. ಖಂಡನೆ ಮಾಡಿ ಎದು ಎದಕ್ಕೆ ಖಂಡನೆ ಮಾಡ್ತೇವೆ ಅಂದ್ರೆ, ಹಿಂದಿನೂ ಎರಡು ಮ ಕೊಲೆ ಆದವು. ನೇಹಾ ಹಿರೇಮಠನು ಕೊಲೆ ಆಯಿತು, ಅಂಬ ಅಂಜಲಿ ಹಿರೇ ಅಂಬಿಗರವ್ರದ್ದು ಕೊಲೆ ಆಯಿತು. ಇವೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ದಕ್ಷ ಆಡಳಿತಾಧಿಕಾರಿ ಬೇಕು, ದಕ್ಷ ಆಡಳಿತ ಬೇಕಾ ಅಧಿಕಾರಿ ಬೇಕು ಅಂದ್ರೆ ದಕ್ಷ ಆಡಳಿತ ಅಧಿಕಾರಿ ಬಂದ್ರೂ ಕೊಲೆ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಯಾರು ಹೊಣೆ? ಇವೆಲ್ಲ ಖಂಡನೆ ಮಾಡ್ಬೇಕಾಗತ್ತಲ್ಲ. ಈಗ ದೇವೇಂದ್ರಪ್ಪ ಅವರು ಕೊಲೆ ಆಗಿದ್ದು ನಮಗೂ ದುಃಖ ಅದ. ಹಾಂ, ಹಿಂದೆ ನೇಹಾ ಹಿರೇಮಠ ಅವರು ಕೊಲೆ ಆಯಿತು, ಅದನ್ನು ದುಃಖ ಅದ. ಅದನ್ನು ಆಡಳಿತ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಈಗ ಅದಕ್ಕೊಂದು ಪ್ರಶ್ನೆ ಹುಡ್ತದಲ್ಲ.
ನಗರದ ಪ್ರತಿಷ್ಠಿತ ಏನು ದೇವಸ್ಥಾನ, ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರ ಒಂದು ಭೀಕರ ಕೊಲೆ ಹುಬ್ಬಳ್ಳಿಯ ಏನು ಯಾವೊಬ್ಬ ಹೋರಾಟಗಾರರ ಕಣ್ಣಿಗೆ ಕಾಣದೇ ಇರುವುದು ವಿಪರ್ಯಾಸವೇ ಸರಿ. ಕೊಲೆ ಕೊಲೆನೇ. ಈ ಒಂದು ದುಷ್ಕೃತ್ಯದಲ್ಲಿ ಭಾಗಿಯಾದಂಥವರಿಗೆ ಈ ಒಂದು ನೆಲದ ಕಾನೂನಿನ ಅಡಿಯಲ್ಲಿ ತಕ್ಷಣವೇ ಶಿಕ್ಷೆ ಆಗಲಿ ಅನ್ನುವುದೇ ನಮ್ಮ ಆಶೆಯೂ ಕೂಡ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, Vartha Bharati, Hubballi.